ಗೋಷ್ಠಿಯ ನಿರ್ದೇಶಕರೇ, ಸೋದರ ಸೋದರಿಯರೇ, ಈ ದಿನ ವಿಶ್ವನಾಥ ರಾಜರವರ ಪುಣ್ಯತಿಥಿಯ ಅಂಗವಾಗಿ ಈ ಏರ್ಪಡಿಸಿರುವ ಸಭೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ನನ್ನ ಕೃತಜ್ಞತೆಗಳು. ಪೂಜ್ಯ ವಿಶ್ವನಾಥ ರಾಜರವರು ವಿಜ್ಞಾನ ಶಿಕ್ಷಕರಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸುವುದಲ್ಲದೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿಯೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಹದಿನೆಂಟು ಥಿಯಾಸಫಿ ಲಾಡ್ಜ್ಗಳು ಇವರ ಒಂದು ಮಾರ್ಗದರ್ಶನ ಮತ್ತು ಇವರ ಸ್ಫೂರ್ತಿದಾಯಕ ಉಪನ್ಯಾಸಗಳಿಂದ ಚೆನ್ನಾಗಿ ಬೆಳೆದು ಈಗ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ವಿಶ್ವನಾಥ ರಾಜರವರ ಕೊಡುಗೆ. ಅವರು ಯಾವಾಗಲೂ ಬಿಳಿಯ ಉಡುಪನ್ನೇ ಧರಿಸುತ್ತಿದ್ದರು. ಅದು ಒಂದು ವಿಶೇಷ ಏನಪ್ಪ ಅಂದರೆ ಹೃದಯ ಪಾರಿಶುದ್ಧತೆ ಮತ್ತು ಶಾಂತಿಯ ಸಂಕೇತ. ಅವರು ಭಾಳ ಶಿಸ್ತುಬದ್ಧವಾಗಿ ರಸ್ತೆಯ ಎಡಭಾಗದಲ್ಲಿಯೇ ನಡ್ಕೊಂಡು ಬರ್ತಾಯಿದ್ರು ವಿನಃ ಪಕ್ಕಕ್ಕೆ ಹೋಗ್ತಾ ಇರಲಿಲ್ಲ. ಇದು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂತ ಅಂತ. ಸಾಮಾನ್ಯವಾಗಿ ಶಿಕ್ಷಕರಾಗಿ ನಿಯೋಜನೆಯಾದ ದಿನದಿಂದ ಮೂವತ್ತೈದು ನಲವತ್ತು ವರ್ಷಗಳ ಸೇವೆ ಸಲ್ಲಿಸಿ ಶಿಕ್ಷಕರಾಗಿಯೇ ನಿವೃತ್ತಿ ಹೊಂದಿದರೆ ಅದು ದುರ್ದೈವ. ನಮ್ಮ ವಿಶ್ವನಾಥ ರಾಜವರು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿ ಕಡೆಗೆ ಗುರುವಾಗಿ ರಿಟೈರ್ಡ್ ಆದರು, ಸದ್ಗುರುವಾದರು ಅವರು. ನಮ್ಮನ್ನು ವಿಶ್ವನಾಥ ರಾಜ ನಾವೆಲ್ಲ ಏನಂತ ಕರಿತೇವೆ? ಸದ್ಗುರು ಅಂತ ಕರಿತೇವೆ. ಬೇರೆಯವ್ರನ್ನ ಯಾರನ್ನೂ ಕರೆಯೋಲ್ಲ, ಯಾಕಂದರೆ ಗುರುವಾಗಿ ಬೆಳೆದಂಥವರು ವಿಶ್ವನಾಥ ರಾಜರವರು. ಹಾಗಾದರೆ ಗುರುವಿಗೂ ಮತ್ತು ಶಿಕ್ಷಕರಿಗೂ ಏನು ವ್ಯತ್ಯಾಸ? ಗುರು ಅಂದರೆ ನಮ್ಮ ಅಜ್ಞಾನದ ಕತ್ತಲೆಯನ್ನು ಕಳೆಯುವವನು ಗುರು. ಗು ಅಂದರೆ ಅಜ್ಞಾನ, ರು ಅಂದರೆ ಕಳೆಯುವವನು. ಶಿಕ್ಷಕ ಏನು ಮಾಡ್ತಾನೆ ಅಂದರೆ ವಿಷಯವನ್ನು ಬೋಧಿಸ್ತಾನೆ, ಗುರು ಜೀವನವನ್ನು ಬದಲಿಸ್ತಾನೆ ನಮ್ಮ ಜೀವನವನ್ನು. ಶಿಕ್ಷಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಗುರು ನಿಮ್ಮ ಪ್ರಶ್ನೆಗಳನ್ನು ಉತ್ತರಗಳನ್ನು ಪ್ರಶ್ನಿಸುತ್ತಾನೆ. ಒಬ್ಬ ಪ್ರೀತಿಯ ಶಿಕ್ಷಕ ನಿಮ್ಮ ಬೆಳವಣಿಗೆಯ ಭಾರವನ್ನು ಹೊತ್ತರೆ ಗುರು ನಿಮ್ಮ ಬೆಳವಣಿಗೆಗೆ ನಿಮ್ಮನ್ನೇ ಜವಾಬ್ದಾರನಾಗಿ ಮಾಡುತ್ತಾನೆ. ಶಿಕ್ಷಕ ಜಗತ್ತನ್ನು ಮತ್ತು ಅದರ ಸ್ವಭಾವವನ್ನು ಪರಿಚಯಿಸಿದರೆ ಗುರು ನಿಮ್ಮ ತನವನ್ನು, ನಿಮ್ಮ ಮೂಲಭೂತ ಸ್ವಭ ಸ್ವಭಾವವನ್ನು ಅನಾವರಣ ಮಾಡುತ್ತಾನೆ. ಶಿಕ್ಷಕ ನಿಮ್ಮ ಬುದ್ಧಿಶಕ್ತಿಯನ್ನು ಚುರುಕು ಮಾಡಿದರೆ ಗುರು ನಿಮ್ಮ ಹೃದಯದ ಬಾಗಿಲನ್ನು ತೆರೆಯುತ್ತಾನೆ. ಶಿಕ್ಷಕ ನಿಮ್ಮನ್ನು ವಿಷಯ ಜ್ಞಾನದಿಂದ ಅಲಂಕಾರಗೊಳಿಸಿ ಪ್ರಪಂಚಕ್ಕೆ ಪ್ರಯಾಣಕ್ಕೆ ಬ ತಯಾರು ಮಾಡಿದರೆ ಗುರು ನಿಮ್ಮನ್ನು ಆತ್ಮ ಹೃದಯವನ್ನು ತೆರೀತಾನೆ. ಅಂತಹ ಕೆಲಸವನ್ನು ಮಾಡ್ತಕ್ಕಂಥವರು ನಮ್ಮ ವಿಶ್ವನಾಥ ರಾಜರವರು.
ವಿಶ್ವನಾಥ ರಾಜರವರು ಅವರ ಒಂದು ಸೇವೆ, ಅವರ ಒಂದು ಜೀವನ ಸಾರ್ಥಕ ಜೀವನ. ಸಾರ್ಥಕ ಜೀವನ ಅಂದರೆ ನಮಗಾಗಿ ನಾವು ಬೆಳವಣಿಗೆ ಆಗೋದು, ನಾವು ಉದ್ಧಾರ ಆಗೋದು ಸಾರ್ಥಕ ಜೀವನ ಅಲ್ಲ. ಬೇರೆಯವರ ಬೆಳವಣಿಗೆ, ಬೇರೆಯವರ ಮುಖದಲ್ಲಿ ಆನಂದವನ್ನು ನೋಡೋದು ಸಾರ್ಥಕ ಜೀವನ. ಇದಕ್ಕೊಂದು ಉದಾಹರಣೆ ಅಂದರೆ ಅಬ್ದುಲ್ ಕಲಾಂ ನಮ್ಮ ರಾಷ್ಟ್ರಪತಿಗಳಾಗಿದ್ದರು. ಅವ್ರನ್ನ ಕೇಳಿದ್ರಂತೆ, ನಿಮ್ಗೆ ಯಾವಾಗ ಸಾರ್ಥಕ ಜೀವನ ಅನ್ನಿಸ್ತು, ನೀವು ಯಾವಾಗ ಆನಂದ ಆಯಿತು ಅಂತ. ರಾಷ್ಟ್ರಪತಿ ಆದಾಗ ಆನಂದ ಆಗಲಿಲ್ಲ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದಾಗ ಆನಂದ ಆಗಲಿಲ್ಲ. ಅವರೊಂದು ಸಭೆಯಲ್ಲಿ ಆಗ ಕ್ಯಾಲಿಪರ್ಸ್, ಈ ಪೋಲಿಯೋ ಪೀಡಿತ ಮಕ್ಕಳಿಗೆ ಕಬ್ಬಿಣದ ಕ್ಯಾಲಿಪರ್ಸ್ ಹಾಕಿ ಇಲ್ಲಿವರೆಗೂ ಇಡ್ತಾಯಿದ್ರು. ಅದನ್ನು ನಡ್ಕೊಂಡು ಹೋಗ್ತಾಯಿದ್ರೆ ಅವರ ಮುಖದಲ್ಲಿ ದುಃಖದ ಛಾಯೆ ಕಾಣ್ತು ಅವ್ರಿಗೆ. ಅದು ನೋಡಿ ಇದನ್ನು ಸರಿಪಡಿಸ್ಬೇಕಲ್ಲ, ಇಷ್ಟೆಲ್ಲ ವಿಜ್ಞಾನ ಬೆಳೆದಿದೆ, ಇವರು ಇಷ್ಟು ಭಾರವಾದಂಥ ಕಬ್ಬಿಣದ್ದು ಹಾಕ್ಕೊಂಡು ನಡೀತಾ ಇದ್ದಾರಲ್ಲ ಅಂತ ಹೇಳಿ ವಿಜ್ಞಾನಿಗಳನ್ನ ಕರೆಸಿ ಕಾರ್ಬನ್ನಿಂದ ಬರೀ ನೂರೇ ಗ್ರಾಮ್ ತೂಕದ್ದು ಕ್ಯಾಲಿಪರ್ಸ್ ಮಾಡಿ ಆ ಮಕ್ಕಳಿಗೆ ತೊಡಗಿಸಿದ್ರು. ಮತ್ತೊಂದು ಸಲ ಆ ಮಕ್ಕಳನ್ನು ನೋಡಿದಾಗ ಆ ಮುಖದಲ್ಲಿ ಆನಂದ ಕಂಡು ಇವರು ನನ್ನ ಜೀವನ ಸಾರ್ಥಕವಾಯಿತು ಅಂತಂದ್ರಂತೆ. ಅವರು ರಾಷ್ಟ್ರಪತಿ ಆದಕ್ಕೆ ಜೀವನ ಸಾರ್ಥಕವಾಗಲಿಲ್ಲ, ಆ ಮಕ್ಕಳ ಕಣ್ಣಲ್ಲಿ ಆನಂದವನ್ನು ನೋಡಿ ಜೀವನ ಸಾರ್ಥಕವಾಯಿತು. ನಮ್ಮ ಆ ರೀತಿ ನಮ್ಮ ವಿಶ್ವನಾಥ ರಾಜರವರು ಬೇರೆಯವರಿಗಾಗಿ ಮಕ್ಕಳಲ್ಲಿ ಹೃದಯದಲ್ಲಿ ಕಲಿಕೆಯ ಹಸಿವನ್ನು ಹುಟ್ಟಿಸಿ ಅವರನ್ನು ಒಂದು ಕುತೂಹಲವನ್ನು ಹಚ್ಚಿ ಬೆಳೆಸ್ತಕ್ಕಂಥ ನಮ್ಮ ವಿಶ್ವನಾಥ ರಾಜರವರು. ಅಬ್ದುಲ್ ಕಲಾಂರಿಗೆ ಅವರ ಹೃದಯದಲ್ಲಿ ಹಸಿವನ್ನು ಹುಟ್ಟಿಸಿದವರು ಅವ್ರ ಗುರುಗಳು. ಅವರು ರಾಮೇಶ್ವರದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಓದಬೇಕಾದ್ರೆ ಆ ಮೇಷ್ಟ್ರು ವಿಮಾನ ಹಕ್ಕಿಯಂತೆ ಹಕ್ಕಿ ರೆಕ್ಕೆಗಳು ಬಡ್ಕೊಂಡು ಯಾವ ರೀತಿ ಹಾರಾಡುತ್ತೋ ಆಗ ಹಾರಾಡುತ್ತೆ ವಿಮಾನ ಅಂತ ಕೇಳಿದ್ರು. ಅದೇ ಸಮಯಕ್ಕೆ ಅಲ್ಲಿ ವಿಮಾನ ಸದ್ದು ಕೇಳ್ತು. ಬನ್ನಿರಿ ಹುಡುಗರೆ ಅಂತ ಹೊರಗಡೆ ಕರ್ಕೊಂಡೋಗಿ ತೋರಿಸಿದ್ರು, ನೋಡಪ್ಪ ವಿಮಾನ ಹೋಗ್ತಾ ಇದೆ ಅಂತ. ಕಲಾಂರು ಪ್ರಶ್ನೆ ಮಾಡಿದ್ರು, ಅದು ರೆಕ್ಕೆಗಳು ಬಡ್ಕೊಡ್ತಾ ಇಲ್ವಲ್ಲ ಅಂತ. ಇವ್ರು ಹೇಳಿದ್ದೇನು, ಹಕ್ಕಿಯಂತೆ ರೆಕ್ಕೆ ಬಡ್ಕೊಂಡು ವಿಮಾನ ಹಾರುತ್ತೆ ಅಂತ ಹೇಳಿದ್ರು. ಅಲ್ಲಿ ರೆಕ್ಕೆ ಬಡಿಯೋದು ಕಾಣಲಿಲ್ಲ ಇವರಿಗೆ. ಅವ್ರು ಹೇಳಿದ್ರಂತೆ, ಏನಪ್ಪ ನೀನು ಓದಿ ದೊಡ್ಡವನಾಗಿ ಅದನ್ನು ಕಂಡುಹಿಡಿಯಪ್ಪ ಅಂತ ಹೇಳಿದ್ರಂತೆ. ನೋಡಿ, ಅವರ ಹೃದಯದಲ್ಲಿ ಕಲಿಕೆಯ ಹಸಿವನ್ನು ಹುಟ್ಟಿಸಿದ್ರು ಅವರು. ಇಲ್ಲಾಂದರೆ ಅವರು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆಗ್ತಾ ಇರಲಿಲ್ಲ. ಅವರು ಭಾಳ ಸಾಮಾನ್ಯ ಕುಟುಂಬದಿಂದ ಬಂದವರು. ಅಂಥ ಒಂದು ನಮ್ಮ ವಿಶ್ವನಾಥ ರಾಜವರು ಮಕ್ಕಳಲ್ಲಿ ಕಲಿ ಹೃದಯದಲ್ಲಿ ಕಲಿಯುವ ಹಸಿವನ್ನು ಹುಟ್ಟಿಸ್ತಾ ಇದ್ದರು. ಯಾಕೆ ಹೃದಯದಲ್ಲಿ ಹುಟ್ಟಿಸ್ಬೇಕಂದ್ರೆ, ಅದಕ್ಕೆ ಇತ್ತೀಚೆಗೆ ಒಂದು ಸಂವಾದ ಕಾರ್ಯಕ್ರಮ ಮಾಡ್ತಾರೆ ನಮ್ಮ ಶಿಕ್ಷಣ ತಜ್ಞ ಗುರುರಾಜ್ ಕರ್ ಕರ್ಜಗಿ. ಇಪ್ಪತ್ತು ಜನ ಹುಡುಗರನ್ನ ನೂರು ಮಾರ್ಕ್ಸ್ ಬಂದಿತ್ತು ವಿಷಯದಲ್ಲಿ, ಅವ್ರನ್ನೆಲ್ಲ ಕರೆಸಿ ಅದೇ ಪ್ರಶ್ನೆ ಪತ್ರಿಕೆ ಕೊಟ್ಟು ಉತ್ತರ ಬರೀರಿ ಅಂದರೆ ಐವತ್ತು ಮಾರ್ಕ್ಸ್ ಮೇಲೆ ಯಾರಿಗೂ ಬರಲಿಲ್ಲ. ಯಾಕೆಂದರೆ ಆ ಶಿಕ್ಷಣ ಕೊಟ್ಟದ್ದು ಬುದ್ಧಿಗೋಯ್ತು, ಹೃದಯಕ್ಕೆ ಹೋಗಲಿಲ್ಲ. ಅವ್ರು ಹೇಳಿದ್ರು ನಾವು ಎಕ್ಸಾಮ್ಗಾಗಿ ಓದ್ವು ಅಂತ. ಇದು ಬುದ್ಧಿಗೆ ಮಟ್ಟಕ್ಕೂ ಮತ್ತು ಹೃದಯಕ್ಕೆ ತಲುಪದ ಜ್ಞಾನಕ್ಕೂ ಇರತಕ್ಕಂಥ ವ್ಯತ್ಯಾಸ.
ಆಲ್ಬರ್ಟ್ ಐನ್ಸ್ಟೀನು ಅಷ್ಟೇ, ಓದುವಾಗ ಅಷ್ಟು ಮೇಧಾವಿ ಅಲ್ಲ. ಅವ್ರು ಪಿ ಯು ಸಿ ಓದ ನಂತರ ತಂದೆ ಅವ್ರ ಶಿಕ್ಷಕರ ಕರ್ಕೊಂಡು ಹೋದ್ರಂತೆ. ಇವ್ರು ಯಾವ ಕೋರ್ಸ್ ಹೋದರೆ ಒಳ್ಳೆಯದು ಹೇಳಿ ಅಂದರೆ, ಅವನು ಅಷ್ಟಕ್ಕಷ್ಟೇ ಓದಿರೋದು, ಯಾವ ಕೋರ್ಸ್ ಹೋದರೂ ಅಷ್ಟೇ ಅಂತ ಹೇಳಿದ್ರಂತೆ ಅವ್ರಿಗೆ, ಅವ್ರ ತಂದೆಗೆ. ಅದು ಅವ್ರ ಮನಸ್ಸಿನಲ್ಲಿ ನಾಟ್ತು. ಯಾರಿಗೆ? ಆಲ್ಬರ್ಟ್ ಐನ್ಸ್ಟೀನ್ಗೆ. ಓದಿ ವಿದ್ಯಾವಂತನಾಗಿ ವಿಜ್ಞಾನಕ್ಕೆ ಮೂಲಭೂತ ಸೂತ್ರಗಳನ್ನು ಕಂಡುಹಿಡಿದ, E is equal to M C square ಅಂತ. ಅಂಥ ಒಂದು ಹೆಸರಾಂತ ವಿಜ್ಞಾನಿ ನಮ್ಮ ಎಚ್ ಬಿ ಬ್ಲಾವಟ್ಸ್ಕಿಯವರು ಬರೆದಿರ್ತಕ್ಕಂಥ ಗುಪ್ತ ಸಿದ್ಧಾಂತದ ಎರಡು ಸಂಪುಟಗಳನ್ನು ಅವ್ನು ಟೇಬಲ್ ಮೇಲೆ ಇಟ್ಕೊಂಡಿರ್ತಾನೆ. ಏಕೆ ಏನೇ ಸಮಸ್ಯೆ ಬಂದರೂ ಅದರಲ್ಲಿ ಉತ್ತರ ಸಿಗತ್ತೆ ಅಂಥ ಅದ್ಭುತವಾದಂಥ ಸಿದ್ಧಾಂತ ಅದು ಗುಪ್ತ ಸಿದ್ಧಾಂತ. ಅವನ ಸಹ ವಿಜ್ಞಾನಿ, ಭೌತ ವಿಜ್ಞಾನಿ ಇವನು ಹೇಳ್ತಾನೆ, ಐಸನ್ಬರ್ಗ್, ಅವ್ರಿಗೆ ಹೇಳ್ತಾರಂತೆ, ನೋಡಪ್ಪ ನಿನಗೇನಾದರೂ ತೊಂದರೆ ಬಂದಾಗ ಈ ಸಂ ಈ ಪುಸ್ತಕವನ್ನು ಓದು, ನಿನ್ನ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಮೇರು ಕೃತಿಯನ್ನು ನಮ್ಮ ಎಚ್ ವಿ ಬರೆದಿದ್ದಾರೆ. ಅದನ್ನು ಹೆಸರಾಂತ ವಿಜ್ಞಾನಿ ತನ್ನ ಟೇಬಲ್ ಮೇಲೆ ಇಟ್ಕೊಂಡು ಬಂದವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಶಿಕ್ಷಕರು ಬುದ್ಧಿಯನ್ನು ಚುರುಕುಗೊಳಿಸ್ತಾನೆ, ಗುರು ಹೃದಯವನ್ನು ತಟ್ಟುತ್ತಾನೆ. ಈಗ ಅನೇಕ ನಮಗೆ ನಾವೆಲ್ಲ ಇಲ್ಲಿ ಬಂದಿರೋರೆಲ್ಲ B A B S C ಎಲ್ಲ ಮಾಡಿರೋ ಇದ್ದಾರೆ. ಆದರೆ ನಿಮ್ಮ ಕಾಲೇಜಿನಲ್ಲಿ ಪಾಠ ಮಾಡಿರ್ತಕ್ಕಂಥ ಲೆಕ್ಚರರ್ಸ್ ಯಾರಿಗೂ ಅರ್ಧ ಜನಕ್ಕೆ ಅರ್ಧ ಜನಕ್ಕೆ ನೆನಪಿಲ್ಲ. ಆಮೇಲೆ ಈ ಅದರಲ್ಲಿ ಎರಡನೇ ಚಾಪ್ಟರ್ ಏನಿದೆಯಪ್ಪ ಅಂತ ಹೇಳಿ ಹೇಳೋದಕ್ಕೂ ನೆನಪಿಲ್ಲ. ಅದೇ ಪ್ರೌಢಶಾಲೆ ಶಿಕ್ಷಣ ಹೇಳಿ ನೀವು ಹೆಸ್ರು ಹೇಳ್ತೀರಾ, ಅವ್ರು ಏನು ಪಾಠ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಯಾಕೆಂದರೆ ಅವರು ಮಾಡಿದ ಪಾಠ ನಿಮ್ಮ ಹೃದಯಕ್ಕೆ ತಟ್ಟಿತು, ಕಾಲೇಜಿನ ಪಾ ಮಾಡಿದ ಪಾಠ ನಿಮ್ಮ ಬುದ್ಧಿಗೆ ತಟ್ಟಿ ಅದು ಕ್ಷಣಿಕ ಕಾಲ ನಿಮ್ಮ ಎಕ್ಸಾಮ್ ಪಾಸಾಗೋವರೆಗೂ ಅದಿರುತ್ತೆ, ಆಮೇಲೆ ಮರ್ತೋಗ್ತೇವೆ. ನಮ್ಮ ಸೋದರ ವಿಶ್ವನಾಥ ರಾಜರವರು ಹಾಗೆ ಮಾಡಲಿಲ್ಲ. ಅವರು ಕಲಿಕೆಗೆ ಭಾಳ ಪ್ರಾಧಾನ್ಯತೆ ಕೊಡ್ತಾಯಿದ್ರು. ಇಲ್ಲಿ ಕಲಿಕೆ ಜ್ಞಾನಕ್ಕೆ ವ್ಯತ್ಯಾಸ ಇದೆ. ನಾವು ಜಿಡ್ಡು ಕೃಷ್ಣಮೂರ್ತಿ ಹೇಳೋ ಹಾಗೆ ಕಲಿಕೆ ಜ್ಞಾನ ಸಂಗ್ರಹ, ಇದು ಜ್ಞಾನ ವಿಷಯ ಸಂಗ್ರಹ. ವಿಷಯ ಜ್ಞಾನ ಕಲಿಕೆಗಿಂತ ಸುಲಭ ಅಂತೆ, ಕಲಿಕೆ ಕಷ್ಟ. ಈ ಜ್ಞಾನ ಏನಪ್ಪ ಮಾಡುತ್ತೆ ಅಂದರೆ ತಿಳಿದೂರಿಂದ ತಿಳಿಯೂರುದಕ್ಕೆ ಕರ್ಕೊಂಡು ಹೋಗುತ್ತೆ ಅಷ್ಟೇ. ನಮ್ಮ ಪ್ರಯಾಣ ತಿಳಿದೂರಿಂದ ತಿಳಿದಿರುವುದಕ್ಕೆ ಹೋಗುತ್ತೆ. ಕಲಿಕೆ ನಮ್ಮ ತಿಳಿಯುವುದರಿಂದ ಆರಂಭಿಸಿ ತಿಳಿದುದಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಪ್ರಯಾಣ ಮಾಡ್ತಕ್ಕಂಥದ್ದು ಕಲಿಕೆ. ಅಂಥ ಕಲಿಕೆಯನ್ನು ನಮ್ಮ ವಿಶ್ವನಾಥರಾಜು ಮಾಡಿಸ್ತಾಯಿದ್ರು.
ನಮ್ಮ ವಿಶ್ವನಾಥ ರಾಜವರು ಹೇಳಬೇಕಾದ್ರೆ ಗಂಟೆಗಟ್ಟಲೆನೂ ಹೇಳಿದ್ರು ಸಾಲದು. ಅಂಥ ಒಂದು ನಿಸ್ವಾರ್ಥ ಜೀವಿ, ಸ್ವಾರ್ಥಕ್ಕಾಗಿ ಏನೂ ಮಾಡಿಕೊಳ್ಳದೆ ನಿಸ್ವಾರ್ಥವಾಗಿ ಜನರ ಕಲ್ಯಾಣಕ್ಕೆ ದುಡಿದಂಥ ವ್ಯಕ್ತಿ. ಅವರ ಒಂದು ಈ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲು ಅವಕಾಶ ನೀಡಿದ್ದಕ್ಕೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.